ಸುಬ್ಬಕ್ಕ, ಸುಬ್ಬಕ್ಕ, ಮನೇಲಿದ್ಯಾ?
ಯಾರದು, ಶಾಮಣ್ಣನ?
ಹೌದ್, ನಾನ್ ಸುಬ್ಬಕ್ಕ. ನಾಳಿಗೊಂದು ಎಂಟಾಳ್ ನಟ್ಟಿತ್, ಬತ್ರಿಯಾ? ಒಂದ್ ಪುರೇಸಿ ಕೊಡುರಿಯಾ?
ಹಾ, ಅಡ್ಡಿಲ್ಲ, ಬತ್ತಿ ನಾನು. ಮತ್ತೆ ಯಾರ್ಯಾರಿದ್ರ?
ಅಲ್ಲಿ ಜಲ್ಜಕ್ಕಂಗ್ ಗಿರ್ಜಕ್ಕಂಗೆಲ್ಲ ಹೇಳಿದಿ. ಇನ್ನ ಸುಶೀಲಕ್ಕಂಗೆ ಅಲ್ಲೊಂದ್ ಎರಡ್ ಮೂರ್ ಜನ ಹೇಳುಕಿತ್, ಎಂಟಾಳ ಐಕಲ್ಲ.
ಹಾ, ಅಡ್ಡಿಲ್ಲ, ನಾ ಬತ್ತೆ ನಾಳೆ. ಅಕ್ಕಣಿ ಅಜ್ಜಿ ಹೆಂಗಿದ್ರ? ಹುಷಾರಾರ ಈಗ? ಮೈಕೈಗೇನೆ ಅಡಿ ಅಂತಿದ್ರಪ್ಪ.
ಹಾ, ಹುಷಾರಾದಳೀಗ. ಅವಳೇ ಈಗ ಮುಂದೊತ್ತಿ ಬ್ಯಾಸೆ ಮಾಡು ಅಂದದ್ದು. ಇಲ್ಲಿ ನಾನೀಗ ಮಾಡೋಕ್ ಹೋತಿಲ್ಲಪ್ಪ. ಈ ಬ್ಯಾಸೆ ಎಲ್ಲ ಯಾರು ಹೊತ್ಕಂತ್ರೆ? ಅದ್ರೊಳಗೆ ಆತಿಲ್ಲ ಮಣ್ಣಿಲ್ಲ.
ಅಕ್ಕಣಿ ಅಕ್ಕ ಮಾಡದ್ ಕೈ, ಪಾಪ ಅವ್ರಿಗೆ ಕೂಕಂ ಕಾತಿಲ್ಲ, ಅದಕ್ಕೆ ಮಾಡು ಅಂತ್ರ ಕಾಣ್. ಮಾಡಿ, ಮತ್ತು ಬೆಳಿ ಬಡು ಗೆದ್ದಿ ಹೊಡ್ಕೆಡುದ ಮಾಡಿ, ಏನಾರು ಒಂದಾತ್.
ಅಡ್ಡಿಲ್ಲ ಹಂಗ, ಅವರಿಗೆಲ್ಲ ಹೇಳಿ ಮನಿ ಹೋತೆ ನಾನು. ಅಲ್ಲಿ ಮೇಲೆ ಅಡಿಗೆ ಹೇಳ್ಕಲ್ಲ.
ಅಕ್ಕ ಹಂಗ ನಾಳೆಗೆ ಎದ್ದೆಲ್ ಸಿಕ್ಕುವ.
ಅಯ್ಯಬ್ಬ, ಎಲ್ಲರಿಗೆ ಹೇಳಿ ಬಪ್ಪುದು ಇಷ್ಟು ಹೊತ್ತಾಯ್ತು. ಅಕ್ಕಣಿಯ, ಅಕ್ಕಣಿಯ, ಎದ್ದಿದ್ಯಾ ಮನ್ಕಣಿದ್ಯಾ? ಅಡ್ಡಿಲ್ಯಾ? ಜೀವಕ್ಕೆ ಅಡ್ಡಿಲ್ಲ ಈಗ? ಸರಿ ಆದ್ಯಾ?
ಎದ್ದಿದ್ಯೆ, ಈಗ ಸರಿ ಆದಿ. ಈಗ ತೊಂದ್ರೆ ಇಲ್ಲ. ಅಯ್ಯ ಬೊಮ್ಮಗಾಯ್ತಾ, ಮಾತ್ರೆ ಎಲ್ಲ ಒಂಚೂರು ತಾಗಿತ್ತು.
ಓ ಹೌದಾ, ಹಂಗಾರ ಅಡ್ಡಿಲ್ಲ. ನಟ್ಟಿಗೆಲ್ಲ ಹೇಳಿ ಬಂದಿದ್ದಿ ಹೆಂಗಸರಿಗೆ, ಎಂಟಾಳ್ ಸಾಕಲ್ಲ. ಎಂಟಾಳ್ ಹೇಳಿದಿ, ಎರಡು ಮೇಲಾಳ್ ಹೇಳಿದಿ, ಸಾಕಲ್ಲ.
ಹಾ, ಸಾಕ್ ಸಾಕ್. ನಾಳೆಗೆ ಹೆಂಗಸ್ರಿಗೆ ಎಂತ ಮಾಡುದು? ಅಡ್ಗೆ ಎಂತ ಮಾಡುದು ಈಗ? ಅಡ್ಗಿದೇ ಒಂದು ತಲೆ ಬಿಸಿ ಹತ್ತು ಮಾರ್ರಿ. ಚಾ ತಿಂಡಿ ಕೊಟ್ಕಂಕ ಮಧ್ಯಾಹ್ನ ಊಟಕ್ಕೆ ಹಾಕಲ್ಲ. ಬೆಳಗ್ಗೆ ತಿಂಡಿಗೆ ಎಂತ ಮಾಡುದು, ಮಧ್ಯಾಹ್ನ ಊಟಕ್ಕೆ ಎಂತ ಮಾಡುದು? ಕೋಳಿ ಗೀಳಿ ತತ್ರಿಯಾ?
ಕೋಳಿ ತಪ್ಪಕ್ ಲಾಕ್ಡೌನ್ ಅಲ್ದ ಮರತಿಯಾ? ಬೆಳಗ್ಗೆ 5 ಗಂಟೆಗೆ ಹೋಗಿ ಕೋಳಿ ಅಂಗಡಿ ಮುಂದೆ ನಿಂತ್ಕೊಂಡ್ರೆ ಸರಿ ಆತ್, ಸಿಕ್ಕು.
ಕಾಣಿ ಹೋಯ್, ಅದೊಂಚೂರು ತಕ ಬನ್ನಿ ಅಲ್ಲ. ವರ್ಷಕ್ಕೊಂದು ನಟ್ಟಿ ಅಲ್ದ? ಮಾಡಿ ಹಾಕ್ದಿರಿ, ಯಾವತ್ತು ಹಾಕತ್ ನಾವು? ವರ್ಷಕ್ಕೊಂದು ನಟ್ಟಿ ಮಾಡುದ.
ಅಡ್ಡಿಲ್ಲ ಹಂಗಾರ್. ಬೆಳಗ್ಗೆ ಕೊಟ್ಟಿ ಕಡ್ಬು ಮಾಡಿ ತರಕಾರಿ ಸಾರ್ಗಿನ್ ಮಾಡ, ಮಧ್ಯಾಹ್ನಕ್ಕೆ ಕೋಳಿ ಗಸಿ ಮಾಡ್ಲಕ್, ಕೊಚ್ಚಕ್ಕಿ ಅನ್ನಕ್ಕೆ ಲಾಯ್ಕ.
ಹಾ, ಅಡ್ಡಿಲ್ಲ ಹಂಗಾರ್. ಆ ವೇದ ಹೆಣ್ಣಿಗೆ ನಟ್ಟಿಗೆ ಹೇಳಿರಿಯಲ್ಲ, ಹಾಸತಿ ಹೇಳುಕ್ ನೆನ್ಪಿಲ್ದೆ ನೆನ್ಪಿಲ್ದೆ ಹೇಳ್ದೆ ಆ ಹೆಣ್ಣು ಇಡೀ ಊರ್ ತುಂಬಿಸಿತ್ತು. ಅಕ್ಕಣಿ ಅಜ್ಜಿಗೆ ನನ್ನ ನೆನಪೇ ಇಲ್ಲ, ನಟ್ಟಿಗೆ ನಂಗೆ ಹೇಳಲೇ ಇಲ್ಲ ಅನ್ಕ.
ಹಾ, ಈ ಸತಿ ಎಲ್ಲರಿಗೆ ಹೇಳಿದಿ. ಎಂತಕಂದ್ರೆ ನಟ್ಟಿಗ್ ಜನ ಸಿಕ್ಕುದಿಲ್ಲಲ್ಲ. ಈ ಸತಿ ನಾವೇ ಹುಡ್ಕಿ ಹುಡ್ಕಿ ಹೇಳಿ ಬಂದೀಗ. ಯಬ್ಬಾ, ಜನಿನ್ ಮಾಡ್ಕರ್ ಸಾಕ್ ಸಾಕಾಯ್ತು.
ಅಡ್ಡಿಲ್ಲ ಹಂಗ, ನಾಡಿ ಬೇಗ ಹೇಳ್ಕಲ್ಲ, ಹೋಯ್ ಉಣ್ಕ ಮನ್ಕಂಬ ಬನ್ನಿ, ಉಂಬುಕ್ ಹಾಕ್ತಿ.
ಹಾ ನಡಿ, ನಂಗೂ ಸಾಕಾಯ್ತು ಮರತಿ ನಟ್ಟಿ ಹಾಳು ಮಾಡುದ್ರೊಳ. ಉಂಬುಕಾಕ್, ಉಣ್ಕ ಮನ್ಕಂಬ, ಹೇಳ್ಕಲ್ಲ ಬೆಳಗ್ಗೆ ನಾಡಿ.
ನಮ್ ನಟ್ಟಿ ತಯಾರಿ ನಿಮ್ಗೆ ಇಷ್ಟ ಆದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೊಂದು ಗಂಟೆ ಒತ್ತಿ ಬಿಡಿ ಅಕ್ಕ.
ಬತ್ತೋ ಹಂಗ, ನಾಳೆ ಬೆಳಗ್ಗೆ ಬೇಗ ಹೇಳ್ಕಲ್ಲ.